ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಭುವಿ. ಈಗ ಈ ವಿಡಿಯೋದಲ್ಲಿ ನೀರೊಳಗಿರ್ಧುಂ ಬೆಮರ್ತ ನುರಾಗಪತಾಕಮ್ ಎನ್ನುವ ಒಂದು ಕವಿತೆಯನ್ನು ನೋಡೋಣ. ಇದನ್ನು ಬರೆದವರು ರನ್ನ. ಇವರು ರತ್ನತ್ರಯರಲ್ಲಿ ಒಬ್ಬರಾಗಿದ್ದಾರೆ. ಮತ್ತು ಇವರು ಹಳಗನ್ನಡದ ಮಹತ್ವದ ಕವಿ ಕೂಡ ಹೌದು. ಇವರಿಗೆ ಕವಿರತ್ನ, ಶಕ್ತಿ ಕವಿ, ಕವಿ ಮುಖಚಂದ್ರ, ಕವಿ ಚಕ್ರವರ್ತಿ ಹೀಗೆ ತುಂಬ ಬಿರುದುಗಳಿವೆ. ಇವರು ರಚಿಸಿದ ಕೃತಿಗಳಲ್ಲಿ ಒಂದಾದ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ, ಅದರಲ್ಲಿ ಸಪ್ತ ಆಶ್ವಾಸದ ಭಾಗದಿಂದ ಈ ಕವಿತೆಯನ್ನು ಆಯ್ದುಕೊಳ್ಳಲಾಗಿದೆ. ಕೌರವೇಶ್ವರನಾದ ದುರ್ಯೋಧನನು ತನ್ನ ಎಲ್ಲ ಬಂಧುಗಳನ್ನು ಕಳೆದುಕೊಂಡು ಭೀಷ್ಮಾಚಾರ್ಯರ ಹತ್ರ ಹೋದಾಗ ಅವ್ರು ಹೇಳ್ತಾರಂತೆ, ನೀನು ಇವಾಗಲಾದರೂ ಪಾಂಡವರ ಜೊತೆ ಸಂಧಿಗೆ ಒಪ್ಕೋ, ಅಂದರೆ ಅವ್ರ ಜೊತೆ ಸಮಾಧಾನ ಮಾಡ್ಕೋ, ಕಾಂಪ್ರಮೈಸ್ ಮಾಡ್ಕೋ ಅಂತ. ಆದರೆ ದುರ್ಯೋಧನ ಈ ಮಾತು ಕೇಳೋದಿಲ್ವಂತೆ. ಅವಾಗ ಏನು ಹೇಳ್ತಾರೆ, ಅಟ್ಲೀಸ್ಟ್ ಈ ಒಂದು ದಿನ ನೀನು ಹೋಗಿ ವೈಶಂಪಾಯನ ಸರೋವರದಲ್ಲಿ ಕೂತ್ಕೊಂಡು ಜಲಮಂತ್ರನ ಸ್ತುತಿಸು ಅಂತ ಹೇಳ್ತಾರಂತೆ. ಅವಾಗ ಮಾತ್ರ ನೀನು ನಿನ್ನ ವಂಶನ ಉಳಿಸ್ಕೊಳ್ಳೋಕ್ಕಾಗೋದು ಅಂತ. ನಂತರ ಅವನಲ್ಲಿ ಹೋದಾಗ ಈ ವಿಷಯ ಪಾಂಡವರಿಗೆ ತಿಳಿದು ಅಲ್ಲಿ ಬಂದು ಅವರೆಲ್ಲರೂ ಧರ್ಮರಾಯ, ಭೀಮ ಇವರೆಲ್ಲ ಪಾಂಡವರು ಆ ಸರೋವರದ ಹತ್ರ ಬಂದಾಗ ಆಗ ಭೀಮ ಹೇಳ್ತಾನೆ, ಈ ಸರೋವರದಲ್ಲಿ ಎಂತ ಕಡೆ ಕೂತ್ಕೊಂಡಿದೀಯಾ, ಬಂದು ಆಚೆ ನನ್ನ ಜೊತೆ ಯುದ್ಧ ಮಾಡು ಅಂತ ಹೇಳಿಬಿಟ್ಟು ಚುಚ್ಚು ಮಾತುಗಳಿಂದ ಅವನ್ನ ನಿಂದಿಸ್ತಾನೆ. ಅಂದರೆ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ ದುರ್ಯೋಧನ ಬಗ್ಗೆ, ಅವನು ಆಚೆ ಬಂದು ಇವನ ಜೊತೆ ಯುದ್ಧ ಮಾಡಲಿ ಅಂತ. ಈ ಸನ್ನಿವೇಶ ನಮಗೆ ಕಾವ್ಯ ಭಾಗವಾಗಿ ಮೂಡಿಬಂದಿದೆ. ಭೀಷ್ಮಾಚಾರ್ಯರ ಆದೇಶದಂತೆ ದುರ್ಯೋಧನ ಈಗ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತುಕೊಂಡು ಜಲಮಂತ್ರ ಹೇಳ್ತಾ ಇರ್ತಾನೆ. ಈ ವಿಷಯ ಧರ್ಮರಾಯ, ಭೀಮ ಹೀಗೆ ಪಾಂಡವರಿಗೆಲ್ಲ ತಿಳಿದಾಗ ಆ ಸರೋವರದ ಹತ್ರ ಬಂದು ನಿಲ್ತಾರೆ. ಮೊದಲಿಗೆ ಧರ್ಮರಾಯ ಹೇಳ್ತಾನೆ, ಕೌರವೇಶ್ವರ, ಭರತ ವಂಶದ ಆರಂಭದಿಂದ ಇಲ್ಲಿವರೆಗೂ ಯಾರಲ್ಲಿಯೂ ನಮಗೆ ದ್ವೇಷ ಅನ್ನೋದಿರಲಿಲ್ಲ. ಆದರೆ ನೀನೇ ಬಂದು ಸುಮ್ಮನೆ ನಮಗೆ ತೊಂದರೆ ಕೊಡ್ತಾ ಇದ್ದೆ. ಆದರೆ ಇದ್ರ ಫಲವಾಗಿ ಏನಾಯ್ತಂದರೆ ನೀನೇ ಈಗ ಸರ್ವನಾಶನ ತಂದ್ಕೊಂಡಿದೀಯಾ, ನೀನು ಒಡ ಹುಟ್ಟಿದವರೆಲ್ಲ ತೀರ್ಕೊಂಡ್ರು. ಇದರಿಂದ ನನಗೂ ಕೂಡ ನನ್ನ ವಂಶದವ್ರನ್ನೆಲ್ಲ ಸಾಯಿಸಿದ್ನಲ್ಲಪ್ಪ ಅನ್ನೋವಂಥ ಪಾಪ ತಟ್ಬಿಟ್ಟಿದೆ. ಅದರಿಂದ ಇನ್ನಾದರೂ ನಮ್ಮ ಜೊತೆ ನೀನು ಸಂಧಿಗೆ ಒಪ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಹೀಗೆ ಹೇಡಿ ಅಂತೆ ಬಂದು ಕೊಳದಲ್ಲಿ ಅಡಗಿ ಕುತ್ಕೊಂಡಿದ್ಯಲ್ಲ, ಅದು ಸರಿನಾ ನಿನಗೆ ಅಂತ ಹೇಳ್ತಾನೆ. ಧರ್ಮರಾಯನ ಮಾತುಗಳನ್ನ ಕೇಳಿಸ್ಕೊಂಡಿರೋ ಭೀಮ ಏನು ಹೇಳ್ತಾನೆ, ಅಣ್ಣ ನಿನ್ನ ಈ ಮಾತುಗಳಿಗೆ ದುರ್ಯೋಧನ ಆಚೆ ಬರಲ್ಲ, ಇವನಿಗೆ ನಾನೇ ಸರಿ ಅಂತ ಹೇಳ್ತಾನೆ. ನೀರಲ್ಲಿ ಮೀನುಗಳು ತಾವರೆಗಳಿರುವಂಥ ಜಾಗದಲ್ಲಿ ನಿನ್ನಂಥವನು ಕೊಳದಲ್ಲಿ ಹೋಗಿ ಮುಳುಗ್ಕೊಂಡು ಚಳಿಯಲ್ಲಿ ಮುದ್ರಕೊಳ್ಳೋ ಥರ ಆಗೋಯ್ತಲ್ಲ ನಿನ್ನ ಪರಿಸ್ಥಿತಿ. ದುರ್ಯೋಧನ ಅನ್ನುವಂಥ ನಿನ್ನ ಹೆಸರಿಗೆ ನಾಚಿಕೆ ಆಗ್ಬೇಕಲ್ವಾ, ನೀನೆಂಥ ಪರಾಕ್ರಮಿ ಅನ್ನೋದನ್ನು ತೋರಿಸ್ಕೊಟ್ಟೆ ಬಿಡು. ಛೀ, ನಿನಗೆ ಧಿಕ್ಕಾರ.
ಹುಟ್ಟರು ಸತ್ತರು ನೀನು ಕ್ಷತ್ರಿಯನಾಗಿ ಹುಟ್ಟಿದ ಮೇಲೆ ಶೂರನಾಗಿರುವ ನೀನು ಈ ಥರ ಜೀವಗಳ ಆಗೋದು ಎಷ್ಟು ಸರಿ? ಕೊಳದಿಂದ ಆಚೆ ಬಾ, ಆಯುಧವನ್ನು ಹಿಡ್ಕೋ. ಕೌರವೇಂದ್ರ ಅನ್ನೋ ಪರ್ವತ ನೀನಾದರೆ ನಿನ್ನನ್ನು ಕುಟ್ಟಿ ಪುಡಿ ಮಾಡುವಂತಹ ವಜ್ರಾಯುಧ ನಾನು. ಇಡೀ ಕುರುಕುಲವನ್ನೇ ನಾಶ ಮಾಡಿ ಭಯಂಕರನಾಗಿ ಬಂದಿದ್ದೀನಿ ಭೀಮ ಅಂತ ಹೇಳ್ತಾನೆ. ನಂತರ ಭೀಮ ದುರ್ಯೋಧನನ ಇನ್ನಷ್ಟು ಕೆಣಕ್ತಾನೆ. ಮಾಡಿದಂತಹ ದುಷ್ಟ ಕೆಲಸಗಳ ಬಗ್ಗೆ ಹೇಳ್ತಾನೆ. ಶ್ರೀಕೃಷ್ಣ ಪಾಂಡವರನ್ನ ಕೌರವರನ್ನ ಒಂದ್ ಮಾಡೋದಕ್ಕೆ ಬಂದಾಗ ಆ ಕೃಷ್ಣನ ನೀನು ಬಂಧಿಸೋದಿಕ್ಕೆ ಯತ್ನ ಮಾಡ್ದಲ್ಲ, ಅಹಂಕಾರ ಎಲ್ಲೋಯ್ತಿವಾಗ? ಎಲ್ಲರೆದುರುಗಡೆ ದ್ರೌಪದಿ ಸೀರೆನ ಕೂದ್ಲನ್ನ ನಿನ್ ತಮ್ಮ ಕೈಯಿಂದ ಎಳ್ಕೊಬರೋಂಗ್ ಮಾಡ್ದಲ್ಲ, ಮದ ಎಲ್ಲೋಯ್ತಿವಾಗ? ಪಾಂಡವ್ರನ್ನ ಒಂದ್ ಕಾಡಿಂದ ಇನ್ನೊಂದ್ ಕಾಡ್ಗೆ ಅಲಿಯುವಂತೆ ಮಾಡ್ದಲ್ಲ, ನಿನ್ ಸೊಕ್ಕೇನಾಯ್ತು ಅಂತ ಭೀಮ ದುರ್ಯೋಧನನ ಕೆಣಕೋದಕ್ಕೆ ಶುರು ಮಾಡ್ದ. ಇದನ್ನೆಲ್ಲ ಕೇಳಿಸ್ಕೊಂತ ಇದ್ರು ದುರ್ಯೋಧನ ಆಚೆನೆ ಬರೋದಿಲ್ಲ. ಆಗ ಭೀಮ ಮತ್ತಷ್ಟು ಕೆಣಕ್ತಾನೆ. ದ್ರೌಪದಿಗ್ ದ್ರೋಹ ಮಾಡ್ದವ್ ನೀನು, ದುಷ್ಟ ದುಶ್ಯಾಸನನ್ನ ದುಷ್ಟ ಅಣ್ಣ ನೀನು, ನಿನ್ನ ಬಂಧು ಮಿತ್ರಗಳೆಲ್ಲ ನಾಶಕ್ಕೆ ಕಾರಣ ನೀನು, ಧರ್ಮರಾಯನನ್ನ ಕಾರಣ ಇಲ್ದೇನೆ ದ್ವೇಷ ಮಾಡ್ತೀಯ ನೀನು, ಇಡೀ ಕುರು ವಂಶ ನಾಶ ಮಾಡೋದಕ್ಕಂತಾನೆ ಹುಟ್ಬಿಟ್ಟಿದ್ಯಾ, ಎಷ್ಟೊತ್ತು ಅಂತ ನೀನು ಕೊಳದಲ್ಲಿ ಅಡಗಿ ಕುತ್ಕೊಂಡಿರ್ತೀಯ, ಹೊರಗ್ ಬಾ, ಭೀಮನ್ ಗರ್ಜನೆನ್ ಕೇಳಿ ಇನ್ನೂ ಅಲ್ಲೇ ಇದ್ಯಾ ನೀನು? ಇಷ್ಟೆಲ್ಲ ನಿಂದಿಸಿದ್ರೂ ದುರ್ಯೋಧನ ಆಚೆ ಬರಲೇ ಇಲ್ಲ ಅಂತ ಭೀಮ ಕೋಪ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಹಿಡಿಂಬ ರಾಕ್ಷಸ, ಬಕಾಸುರ ರಾಕ್ಷಸ, ಹಾಗೆ ಜಟಾಸುರ ರಾಕ್ಷಸ ಇಂಥ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿದಂತಹ ಭೀಮ ಇವಾಗ ಸಿಂಹ ಘರ್ಜನೆಯನ್ನ ಮಾಡ್ತಾನೆ. ಆ ಭೀಮನ ಭಯಂಕರವಾಗಿರುವಂತಹ ಒಂದು ಸಿಂಹ ಘರ್ಜನೆಯನ್ನ ಕೇಳಿದಾಗ ಬೆಚ್ಚಿ ಬಿದ್ದಿ ಆ ಸರೋವರದ ಹತ್ರ ಇದ್ದಿದ್ದ ಪ್ರಾಣಿ ಪಕ್ಷಿಗಳೆಲ್ಲ ಹಾರ್ಕೊಂಡು ಹೋಗ್ಬಿಟ್ವಂತೆ. ಭೀಮನ್ ಕೋಪ ಬೆಂಕಿ ಥರ ಇತ್ತಲ್ವಾ, ಅದರ ತಾಪದಿಂದ ಅಲ್ಲಿದ್ದಂತಹ ಕಮಲಗಳೆಲ್ಲ ಅರ್ಧ ಬೆಂದೋಗ್ಬಿಟ್ವು. ನೀರಲ್ಲಿರೋ ಮೀನುಗಳು ಗಾಬರಿ ಆಗ್ಬಿಟ್ಟು ಮೇಲಿಂದ ಕೆಳಕ್ಕೆ ಮೇಲಿಂದ ಕೆಳಕ್ಕೆ ಜಿಗಿತಾ ಇದ್ವಂತೆ. ಇಲ್ಲೊಂದು ಕಂಪ್ಯಾರಿಸನ್ ನಾವು ನೋಡ್ಬೋದು. ಬಿಸಿಯಾಗಿ ಕುದೀತಾ ಇರೋ ನೀರಲ್ಲಿ ಅಕ್ಕಿ ಹಾಕಿದಾಗ ಅದು ಹೆಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಬರುತ್ತೋ ಅದೇ ಥರ ಅಂತ. ಆ ಸರೋವರ ಹತ್ರ ಇದ್ದಂತಹ ಮರಳು ಹುರಿಗಡ್ಲೆ ಹುರಿಬೇಕಾದ್ರೆ ಆ ಮರಳು ಹೆಂಗೆ ಕಾವೇರುತ್ತೋ ಅದೇ ಥರ ಬಿಸಿಯಾಗ್ಬಿಟ್ಟು ಸುಡ್ತಾ ಇತ್ತು ಅಂತಾರೆ. ಅಲ್ಲಿದ್ದಂತಹ ಬೆಟ್ಟ ಗುಡ್ಡಗಳೆಲ್ಲ ಪುಡಿ ಪುಡಿ ಆಗ್ಬಿಟ್ವಂತೆ. ಮೇಲಿರೋ ದೇವತೆಗಳೆಲ್ಲ ನಡುಗ್ಬಿಟ್ರಂತೆ. ಅಲ್ಲಿರೋ ಬಕ ಪಕ್ಷಿಗಳು ಈ ಭೀಮನ ಸಿಂಹ ಗರ್ಜನೆಯನ್ನ ಕೇಳ್ಬಿಟ್ಟು, ಅಯ್ಯೋ ಬಕಾಸುರನ್ ಕೊಂದಂತಹ ಭೀಮ ಬರ್ತಾ ಇದ್ದಾನೆ, ನಮ್ಮ ಹೆಸರಲ್ಲೂ ಬಕ ಅನ್ನೋ ಪದದಿಂದ ಅವನಿಗೆ ಕೋಪ ಬಂದು ಆಮೇಲೆ ನಮ್ಮನ್ನು ಕೊಂದ್ಬಿಡ್ತಾನೆ ಅಂತ ಆ ಪಕ್ಷಿಗಳು ಅಲ್ಲಿಂದ ಗುಂಪು ಗುಂಪಾಗಿ ಹಾರಿ ಹೋಗ್ಬಿಟ್ವಂತೆ. ಆ ಪಕ್ಷಿಗಳೆಲ್ಲ ಹಾರಿ ಹೋಗ್ತಾ ಇದ್ದದನ್ನ ನೋಡಿ ಮತ್ತೆ ಮೀನುಗಳು ಮೇಲಿಂದ ಕೆಳಗೆ ಜಿಗಿತಾ ಇರೋದನ್ನ ನೋಡ್ಬಿಟ್ಟು ಅಲ್ಲಿರೋ ಜನರಿಗೆ ತುಂಬ ಆತಂಕ ಆಗಿ ಕೊಳನೇ ಕಿತ್ತು ಬ್ರಹ್ಮಾಂಡದವರೆಗೆ ಹಾರಿ ಹೋಗ್ಬಿಡುತ್ತೇನೋ ಅಂತ ಆತಂಕ ಆಗ್ಬಿಡ್ತು. ಇದನ್ನೆಲ್ಲ ಕೇಳಿಸ್ಕೊಂಡ್ರು ದುರ್ಯೋಧನ ಇನ್ನೂ ಆ ಕೊಳದಿಂದ ಆಚೆ ಬಂದೇ ಇಲ್ವಲ್ಲ ಅಂತ ಕೋಪ ಹೆಚ್ಚಾಗ್ಬಿಟ್ಟು ಭೀಮ ಮತ್ತೊಮ್ಮೆ ಸಿಂಹ ಘರ್ಜನೆಯನ್ನ ಮಾಡ್ತಾನೆ.
ತುಂಬ ಕೋಪದಿಂದ ಅವನು ಕೆರಳಿ ಕೆಂಡ ಥರ ಆಗ್ಬಿಟ್ಟಿರ್ತಾನೆ, ಅವನ ಕಣ್ಗಳೆಲ್ಲ ಕೆಂಪಾಗ್ಬಿಟ್ಟಿರ್ತವೆ. ಅಂತ ಭೀಮ ನೋಡಿ ಎಂಥವನೇ ಆದರೂ ಬೆಚ್ಚಿ ಬೀಳಲೇಬೇಕು. ತಂಪಾದ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿದ್ದ ದುರ್ಯೋಧನ ಭೀಮನ ಕೋಪದಿಂದ ಸಿಂಹ ಗರ್ಜನೆಯನ್ನು ಕೇಳಿ ಭಯಪಟ್ಟು ಮೈಯೆಲ್ಲ ಬೆವರು ತುಂಬ್ಕೊಬಿಡುತ್ತೆ. ಇದನ್ನೇ ರನ್ನ ನೀರೊಳಗಿರ್ಧುಂ ಬೆಮರ್ತ ನುರಗ ಪತಾಕಂ ಅಂತ ದುರ್ಯೋಧನ ಭೀಮನ ಗರ್ಜನೆಗೆ ಹೇಗೆ ಭಯಪಟ್ಕೊಂಡ ಅಂತ ಹೇಳ್ತಾರೆ. ಇಲ್ಲಿ ಉರಗ ಪತಾಕಂ ಅಂದರೆ ಹಾವಿನ ಧ್ವಜ ಅಂತ. ಉರಗ ಅಂದರೆ ಹಾವು, ಪತಾಕಂ ಅಂದರೆ ಧ್ವಜ ಅಂತ. ದುರ್ಯೋಧನನ ಬೇರೆ ಹೆಸರಿನಿಂದ ಉರಗ ಪತಾಕಂ ಅಂತ ಹೇಳಿದ್ದಾರೆ. ಆಗಿನ ಕಾಲದಲ್ಲೆಲ್ಲ ಯುದ್ಧ ಮಾಡಬೇಕಾದ್ರೆ ರಾಜರು ಅವರು ರಥದಲ್ಲೆಲ್ಲ ಬರಬೇಕಾದ್ರೆ ಮೇಲೆ ಬಾವುಟಗಳಿರ್ತಿತ್ತು. ಆ ಧ್ವಜಗಳಲ್ಲಿ ಬೇರೆ ಬೇರೆ ಚಿತ್ರ ಇರುತ್ತೆ. ಹಾಗೆ ದುರ್ಯೋಧನ ಹಾವಿನ ಪತಾಕೆಯನ್ನು ಹೊಂದಿರ್ತಾನೆ. ಅವನಿಗೆ ನೀರೊಳಗಿದ್ರೂ ಸಹ ಬೆವರ್ತಾ ಇದ್ದಾನೆ. ಯಾರು ಅಂದರೆ ಉರಗ ಪತಾಕಂ ಇಟ್ಕೊಂಡಿರುವ ದುರ್ಯೋಧನ ಅಂತ ಹೇಳಿ ರನ್ನ ಇದರಲ್ಲಿ ವರ್ಣಿಸಿದ್ದಾರೆ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಏನಂದರೆ ಧರ್ಮರಾಯ ದುರ್ಯೋಧನನಿಗೆ ಹೇಳುವ ಮಾತುಗಳು ಮತ್ತು ನಂತರ ಭೀಮ ಕೋಪದಿಂದ ಹೇಗೆ ಅವನ್ನ ನಿಂದಿಸ್ತಾನೆ ಅಂತ. ಅದನ್ನು ಸಿಂಹಗರ್ಜನೆ ಮಾಡಿದಾಗ ಅಲ್ಲಿರೋ ಪ್ರಾಣಿ ಪಕ್ಷಿಗಳು ಪ್ರಕೃತಿಯ ಮೇಲೆ ಅದು ಹೇಗೆ ಪರಿಣಾಮ ಬೀರ್ತು ಅಂತ ಕೇಳ್ಬೋದು. ಮತ್ತು ಟೆನ್ ಮಾರ್ಕ್ಸ್ಗೆ ದುರ್ಯೋಧನನು ನೀರೊಳಗಿದ್ರೂ ಸಹ ಹೆಂಗೆ ಬೆವರ್ದ ಅಂತ ಕೇಳ್ಬೋದು. ಅಷ್ಟೇ, ಧನ್ಯವಾದಗಳು.